ದಾವಣಗೆರೆ ಜಿಲ್ಲೆಯ ನ್ಯಾಮತಿ ತಾಲೂಕಿನ ಭಾಯಾಗಡ್ ಸೊರಗೊಂಡನಕೊಪ್ಪದಲ್ಲಿ ಜಿಲ್ಲಾಡಳಿತ, Karnataka ತಾಂಡಾ ಅಭಿವೃದ್ಧಿ ನಿಗಮ ಹಾಗೂ ಸಂತ ಸೇವಾಲಾಲ್ ಜನ್ಮಸ್ಥಾನ ಮಹಾಮಠ ಸಮಿತಿಯಿಂದ ಸಂತ ಸೇವಾಲಾಲ್ ಅವರ ಇನ್ನೂರ ಎಂಬತ್ತೈದನೇ ಜಯಂತ್ಯುತ್ಸವ ಮೂರು ದಿವಸ ವಿಜೃಂಭಣೆಯಿಂದ ನೆರವೇರಿತು. ರಾಜ್ಯ ಸೇರಿದಂತೆ ವಿದೇಶದ ವಿವಿಧ ಭಾಗಗಳಿಂದ ಮಾಲಾಧಾರಿಗಳು ಕಾಲ್ನಡಿಗೆ ಹಾಗೂ ವಾಹನಗಳಲ್ಲಿ ಜಾತ್ರೆಗೆ ಆಗಮಿಸಿದ್ರು. ಜಗದ್ಗುರು sevalal maharaj ಕಿ ಜೈ ಎಂದು ಕೂಗುತ್ತಾ ದರ್ಶನ ಪಡೆದರು. ಬಳಿಕ ಸಂತ ಮಾತೆ ಮರಿಯಮ್ಮ ದೇವಸ್ಥಾನಕ್ಕೂ ಭೇಟಿ ನೀಡಿ ದರ್ಶನ ಪಡೆದರು. ವಿವಿಧ ಭಾಗಗಳಿಂದ ಆಗಮಿಸಿದ್ದ ಭಕ್ತರು ಬೆಡ್ಶೀಟ್ಗಳ ಮೇಲೆ ಮಲಗಿ ವಿಶ್ರಾಂತಿ ಪಡೆದರು. ಭಕ್ತರು ದೇವರ ದರ್ಶನ ಪಡೆದ ಬಳಿಕ ಮಾಲೆಗಳನ್ನು ತೆಗೆದು ದೇವರಿಗೆ ಅರ್ಪಿಸಿದ್ರು. ಜಯಂತ್ಯುತ್ಸವದ ಪ್ರಯುಕ್ತ ಬಂಜಾರ ಸಮುದಾಯದ ಮಹಿಳೆಯರು ಸಾಂಪ್ರದಾಯಿಕ ಉಡುಗೆ ತೊಟ್ಟು ನೃತ್ಯ ಪ್ರದರ್ಶಿಸಿದರು. ಜಾತ್ರೋತ್ಸವದಲ್ಲಿ ಹಲವು ಸ್ಥಳಗಳು ಗಮನ ಸೆಳೆದವು. ಅವುಗಳಲ್ಲಿ ಸೇವಾಲಾಲ್ ಬೋಧನಾ ಕಟ್ಟೆ ಗಮನ ಸೆಳೆಯಿತು. ಸಂತ ಸೇವಾಲಾಲ್ ಅವರು ಮರದ ಕೆಳಗೆ ಕುಳಿತು ಬೋಧನೆ ಮಾಡುತ್ತಿರುವುದಲ್ಲದೆ ತಾಂಡಾ ಸಂಸ್ಕೃತಿ, ರಾಗಿ ಬೀಸುವುದು, ಧಾನ್ಯ ಒಕ್ಕಣೆ, ಮೇಕೆ, ಆಕಳು ಸಾಕಣೆ, ಸೌದೆ ಹೊತ್ತು ತರುವ ದೃಶ್ಯಗಳನ್ನು ಚಿತ್ರೀಕರಿಸಲಾಗಿದೆ.
ಬಿಜಾಪುರ ಸಮೀಪ ಹಳ್ಳಿ ಐತ್ರಿ, ಕುಮಟಗಿ ಮತ್ತು ಹಡಗಲಿ, ಆಹೇರಿ, ಶಿವಣಗಿ ಅಂತ ನಾಲ್ಕು ಹಳ್ಳಿ ಮಂದಿ ಎಲ್ಲರೂ ಬಂದೀವಿ ರೀ. ಇಲ್ಲಿ ನಮ್ಗೆ ಅನ್ಶಾಬಾಯಿ ಜಾಧವ್ ಕರ್ಕೊಂಡು ಬಂದಾರ ರೀ. ನಮ್ಮ sevalal ಜಯಂತಿ ಐತ್ರಿ ಇವತ್ತು, ನಾಳೆ ರೀ. ಅದಕ್ಕೆ ಕುಂಭಮೇಳ ಇತ್ತಂಥೇಳಿ ನೀ ನಮ್ಗೆ ಒಂದು ದಿವ್ಸ ಅಡ್ವಾನ್ಸ್ ಕರ್ಕೊಂಡು ಬಂದಾರ. ನಾಳೆ ನಮ್ಮದು ನಮ್ಮ ಗುರುಗಳದು ಜಾತ್ರೆ ಐತ್ರಿ.
ಸಂತ ಸೇವಾಲಾಲ್ ಸಪ್ತ ಮಾತೃಕೆಯರ ಕೊಳದಲ್ಲಿ ಸಪ್ತ ಮಾತೃಕೆಯರಾದ ಬ್ರಾಹ್ಮಿಣಿ, ಚಾಮುಂಡಿ, ಇಂದ್ರಾಣಿ, ವರಾಹಿ, ವೈಷ್ಣವಿ, ಕೌಮಾರಿ ಹಾಗೂ ಶಿವಾಗಿಯವರ ಮೂರ್ತಿಗಳು ಗಮನ ಸೆಳೆದವು. ಹಾತಿರಾಮ್ ಭವಾಜಿ ವೇದಿಕೆಯಲ್ಲಿ ನಡೆದ ಮಹಿಳಾ ಗೋಷ್ಠಿಯಲ್ಲಿ ಬಂಜಾರ ಸಮುದಾಯದ ಮಹಿಳೆಯರು ಗುಳೆ ಹೋಗುವುದನ್ನು ತಪ್ಪಿಸಬೇಕು, ಗುಡಿ ಕೈಗಾರಿಕೆ ಆರಂಭಿಸಬೇಕು, ಕಸೂತಿ ಕೇಂದ್ರ ತೆರೆದು ಉದ್ಯೋಗ ಕಲ್ಪಿಸಬೇಕು, ತಾಂಡಾಗಳಿಗೆ ಬಸ್ ಸೌಲಭ್ಯ ಕಲ್ಪಿಸಬೇಕು ಮುಂತಾದ ಬೇಡಿಕೆಗಳನ್ನು ಸಮುದಾಯದ ಮಹಿಳೆಯರು ಆಗ್ರಹಿಸಿದರು.
ಬಂಜಾರ ಮಹಿಳೆಯರು ಎಲ್ಲ ಬಹಳ ಕಲರ್ಫುಲ್ ಆದಂತಹ ವೈವಿಧ್ಯಮಯವಾದಂತಹ ಸಂಸ್ಕೃತಿಯ ಹಿನ್ನೆಲೆಯಿಂದ ಬಂದವರು. ಆದರೆ ಅವರಿಗೆ ಸಾಕಷ್ಟು ರೀತಿಯಲ್ಲಿ ಕೊರತೆಗಳಿದ್ದಾವೆ, ಸಾಕಷ್ಟು ಅವರು ಮುಂದೆ ಬರಬೇಕಾಗಿದೆ. ಕಾರಣ ಏನು? ನಮ್ಮ ತಾಂಡಾಗಳೆಲ್ಲ ಬಹಳ ರಿಮೋಟ್ ಪ್ಲೇಸಸಲ್ಲಿ ಇರುವಂಥದ್ದು. ಆದ್ದರಿಂದ ನಮಗೆ ಶಿಕ್ಷಣ, ಆರೋಗ್ಯ, ಶುಚಿತ್ವ ಎಲ್ಲದರಿಂದಲೂ ನಾವು ದೂರ ಇದ್ದೀವಿ. ನಾವು ಬಂಜಾರರು ಜಾಸ್ತಿಯಾಗಿ ಇರೋದು ಬಿಜಾಪುರ, ಬಾಗಲಕೋಟೆ, ಬೀದರ್ ಆ ಭಾಗದಲ್ಲಿ.
ಜಾತ್ರೆಯಲ್ಲಿ ಮೂರು ಲಕ್ಷ ಜನರಿಗೆ ಊಟ, ಉಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. ಪಾಯಸ, ಲಡ್ಡು, ಹೆಸರುಕಾಳಿನ ಪಲ್ಯದ ವ್ಯವಸ್ಥೆ ತಯಾರಿಸಲಾಗಿತ್ತು. ನಲವತ್ತಕ್ಕೂ ಹೆಚ್ಚು ಕೌಂಟರ್ಗಳಲ್ಲಿ ಜನರು ಊಟ ಸವಿದ್ರು.
ನೂರು ಕ್ವಿಂಟಲ್ ಆಗುತ್ತೆ, ಐವತ್ತು ನೂರು ಆಗುತ್ತೆ ಸರ್. ಆ ಅನ್ನದಿಂದ ಪ್ರತಿ ಈಗ ಇವತ್ತಿಂದ ಸಂಜೆ, ನಾಳೆ ಸಂಜೆವರೆಗೂ, ನಾಳೆ ಮಧ್ಯಾಹ್ನದವರೆಗೂ ಅನ್ನ ಬಸಿ ಇದೆ, ಅನ್ನ ಬಸಿ ಇದೆ. ಹೆಚ್ಚು ಕಮ್ಮಿ ಒಂದು ಐವತ್ತು ಕ್ವಿಂಟಲ್ ಆಗ್ಬೋದು. ಆರುನೂರಿಂದ ಏಳ್ನೂರು ಪ್ಯಾಕೆಟ್ ಖಾಲಿ ಆಗುತ್ತೆ ಸರ್ ಈಗ. ಮತ್ತೆ ಇವತ್ತು ನಾಳೆ ನಾ ಮಧ್ಯಾಹ್ನದವರೆಗೂ ಬಸಿ ಇದೆ ಅನ್ನ, ಅನ್ನದಿಂದ ಹಿಡಿದು ಆಮೇಲೆ ಪಾಯಸ, ಅನ್ನ, ಸಾಂಬಾರು, ಪಲ್ಯ, ಕೋಸಂಬರಿ ಎಲ್ಲ ಇರುತ್ತೆ ಸರ್. ಎಲ್ಲ ಒಂದು ಲಕ್ಷದಿಂದ ಒಂದು ಐವತ್ತರಿಂದ ಲಕ್ಷ ಜನ ತನಕ ನಾಳೆ ತನಕ ಇದಿರುತ್ತೆ ಸರ್.
ಬಳಿಕ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಖ್ಯಾತ ಗಾಯಕಿ ಮಂಗ್ಲಿ ಅವರ ಗುರು ಭಿಕ್ಷನಾಯಕ್ ಬಂಜಾರ ಹಾಡುಗಳನ್ನು ಹಾಡಿ ರಂಜಿಸಿದ್ರು. ಮಹಿಳೆಯರು ಅವರ ಹಾಡಿಗೆ ನೃತ್ಯ ಪ್ರದರ್ಶಿಸಿದ್ರು. ಕೊನೆಯ ದಿನವಾದ ಗುರುವಾರ ಬೆಳಗ್ಗೆ ಭೋಗ ಪೂರ್ಣಾಹುತಿ ಅರ್ಪಿಸುವ ಮೂಲಕ ಜಾತ್ರೆ ಸಂಪನ್ನಗೊಂಡಿತು.